So hey guys, good evening ಎಲ್ಲರಿಗೂ, welcome back to my new vlogs. ಇವತ್ತಿನ ವೆದರು ಮಳೆ ಬರೋ ಥರ ಇದೆ ಆ್ಯಂಡ್ ಫುಲ್ ಕ್ಲೌಡ್ಸ್ ಆಗಿದೆ ಗೈಸ್. ಇವತ್ತಿನ ವ್ಲಾಗಲ್ಲಿ ನಾವು ಡ್ರೆಸ್ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ ವೆಂಕಟೇಶ್ವರ ಗಾರ್ಮೆಂಟಲ್ಲಿ. ಸೊ ಬನ್ನಿ ಹೋಗೋಣ, ಯಾವ್ಯಾವ ಥರ ಡ್ರೆಸ್ ಹಾಕೊಂತೀವಿ ಅಂತ ನೋಡೋಣ, ಅಂದರೆ ಯಾವ್ಯಾವ ಥರ ಡ್ರೆಸ್ನ ಪರ್ಚೇಸ್ ಮಾಡ್ತೀವಂತ ನೋಡೋಣ ಬನ್ನಿ. ಸೊ ಗೈಸ್ ಬನ್ನಿ, ವೆಂಕಟೇಶ್ವರ ಗಾರ್ಮೆಂಟಲ್ಲಿ ಸಿಗುವ ಆ್ಯಂಡ್ ಶಾಪಿಂಗ್ ಮಾಡ್ತೀವಿ. ಲಿಟಲ್ ಅಂದರೆ ಚಿಕ್ಕ ಚಿಕ್ಕ ಹನಿ ನೀರು ಮಳೆ ಬರ್ತಾ ಇದೆ. ಸೊ ಬನ್ನಿ ಗೈಸ್ ಹೋಗೋಣ, let's go dress shopping ಮಾಡೋಣ. ಇವಾಗಿರೋ ಡ್ರೆಸ್ ಹಿಂಗಿದೆ. ಸೊ ತುಂಬ ದಿನ ಆಯಿತು ಡ್ರೆಸ್ ಶಾಪಿಂಗ್ ಮಾಡಿಲ್ಲ, ಹಬ್ಬದಲ್ಲೂ ತೊಗೊಂಡಿಲ್ಲ. ಆ್ಯಂಡ್ ಇವಾಗ ಡ್ರೆಸ್ ಶಾಪಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ಹೆಸರು ಹೇಳ್ತಾ ಇದ್ದೀನಿ, bye bye, let's go. Okay guys, ನಮ್ಮದು ಪಾಸ್ಪೋರ್ಟ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಹೋಗಬೇಕು ಅಪ್ಲಿಕೇಶನ್ ಕೊಡೋಕ್ಕೆ. ಆ್ಯಂಡ್ ನಮ್ಮ ಡ್ಯಾಡಿ ಆಲ್ರೆಡಿ ಒಂದು ಪಾಸ್ಪೋರ್ಟ್ ಇದೆ, ಬಟ್ ಹಳೇದು, ಅದರಲ್ಲಿ ಏನಂತಾರೆ ಅದು ವ್ಯಾಲಿಡ್ ಇಲ್ಲ guys, invalid ಪಾ ಇನ್ವ್ಯಾಲಿಡ್ ಪಾಸ್ಪೋರ್ಟ್. ಸೊ ಇಬ್ಬರದು ಅಪ್ಲಿಕೇಶನ್ ಹಾಕಬೇಕು. Let's go guys. ಮಳೆ ಬರುತ್ತೆ ಅಂದ್ಬಿಟ್ಟು ನಮ್ಮ ಡ್ಯಾಡಿ ಗಾಡಿ ಕವರ್ ತರಕ್ಕೆ ಹೋಗಿದ್ದಾರೆ ಮೇಲೆ, ಆ್ಯಂಡ್ ಛತ್ರಿನೂ ತರಕ್ಕೆ ಹೋಗಿದ್ದಾರೆ. ಸೊ ಗಾಡಿ ಮೇಲೆ ಕವರ್ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಶಾಪಿಂಗ್ ಮಾಡೋಕೆ ಹೋಗೋಕ್ಕಿಂತ ಮುಂಚೆ ಪಾಸ್ಪೋರ್ಟಿಗೆ ಅಪ್ಲಿಕೇಶನ್ ಕೊಡಬೇಕು. ಆ್ಯಂಡ್ let's go guys, ಪಾಸ್ಪೋರ್ಟಿಗೆ application ಕೊಟ್ಬಿಟ್ಟು ಶಾಪಿಂಗಿಗೆ ಹೋಗೋಣ ಗೈಸ್. ಫೈನಲಿ ಪಾಸ್ಪೋರ್ಟಿಗೆ ಅಪ್ಲಿಕೇಶನ್ ಕೊಟ್ಟಾಯಿತು, ಬಟ್ ನಂದು ಕೊಟ್ಟಿಲ್ಲ, ನಮ್ಮ ಡ್ಯಾಡಿ ಕೊಟ್ಟಿದ್ದು. ಗೈಸು ಬಟ್ಟೆ ಶಾಪಿಂಗ್ ಮಾಡೋಕ್ಕಿಂತ ಮುಂಚೆ ಗ್ರಾಸರಿ ಶಾಪಿಂಗ್ ಮಾಡೋಕೆ ಬಂದಿದ್ದೀವಿ. Grocery shopping guys, grocery shopping. So Vim ತೊಗೊಬೇಕಿಲ್ಲಿ. So guys grocery shop ಮಾಡೋಕೆ ಬಂದಿದ್ದೀವಿ. ಇದರಲ್ಲಿ ಆಫರ್ ಇದೆ ಅಂತ ತೊಗೊತೀನಿ. ಬಟ್ಟೆ ಕ್ಲೀನ್ ಸ್ಮೆಲ್ ಬರುತ್ತೆ, ಸ್ಮೆಲ್ ಬರುತ್ತಲ್ಲ ಬಟ್ಟೆ ಇವಾಗ.
ಹ್ಞೂ, ತೊಗೊಂಡ ತೊಗೊಂಡ.
So guys tomato ketchup section ಬಂದಿದ್ದೀವಿ. ಸೊ ಯಾವ್ದು ಕೆಚಪ್ ತೊಗೊಬೇಕು? ಜಾಮ್ ತೊಗೊತೀನಿ ಗೈಸ್, ಜಾಮ್.
ಇದು ಇದು ಪೌಡ್ರಾ? ಓ, ಒಳ್ಳೆ ಎಣ್ಣೆ ಇಷ್ಟಲ್ಲಿ.
Guys finally Shri Venkateshwara garment ಹತ್ರ ಬಂದಾಯಿತು. ಆ್ಯಂಡ್ ಇವಾಗ ಒಳಗೆ ಹೋಗಿ ಶಾಪಿಂಗ್ ಸ್ಟಾರ್ಟ್ ಮಾಡಬೇಕು. ಶಾಪಿಂಗ್ ಮಾಡೋಕೆ ಬಂದಾಯಿತು ಫೈನಲಿ. ಎಕ್ಸೆಲ್ ತೊಗೊಬೇಕು. ಟ್ರಯಲ್ ರೂಮಿಗೆ ಬಂದಾಯಿತು. And total one two three four five five dress ತೊಗೊಂಡಿದ್ದೀನಿ ಗೈಸ್. ತ್ರೀ ಶರ್ಟ್ಸ್ ಮತ್ತು ಟೂ ಪ್ಯಾಂಟ್ಸ್. ಇವಾಗ ಟ್ರಯಲ್ ಮಾಡಬೇಕು. ಟೆನ್ ಗೈಸ್. ಗೈಸ್ ಇವಾಗ ಫಟಾಫಟ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಬೇರೆ ಬಟ್ಟೆ ಹಾಕೊಂಡು ನೋಡೋಣ ಯಾವ ಥರ ಕಂಫರ್ಟೇಬಲ್ ಆಗುತ್ತೆ ಅಲ್ಲ ಅಂತ. ಡನ್.
ಈ ಒಂದು ಶರ್ಟ್ ಕರೆಕ್ಟ್ ಆಗ್ತಿದೆ ಆ್ಯಂಡ್ ಕ್ರೇಜ್ ಚೆನ್ನಾಗಿದೆ ಗೈಸ್. ಸ್ವಲ್ಪ ಲೂಸ್ ಇದೆ. ಆ್ಯಕ್ಚುಲಿ ನನ್ನ ಬಾಡಿ ಫ್ಯಾಟ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ಈ ಶರ್ಟು ಕರೆಕ್ಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಟೈಟ್ ಆಗಿದೆ ಗೈಸ್ ಈ shirt, very very tight guys. ಈ ಒಂದು ಪ್ಯಾಂಟ್ ಕರೆಕ್ಟಾಗಿದೆ. ಆ್ಯಂಡ್ ಇದು ಮೂರು, ಒಂದು ಎರಡು ಮೂರು ಫಿಟ್ ಆಗಿಲ್ಲ, ತುಂಬ ಟೈಟ್ ಆಗಿದೆ. ಆ್ಯಂಡ್ ಈ ಶರ್ಟ್ ಸಖತ್ತಾಗಿದೆ. Done, very good, good one guys, perfect size. So guys, ಮತ್ತೊಂದು ಸಲ ಬಂದು ಡ್ರೆಸ್ನ ನಾಲ್ಕು ಡ್ರೆಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಒನ್ ಟೂ ಇದೊಂದು ತ್ರೀ ಫೋರ್. ಸೊ ಚೆಕ್ ಮಾಡೋಣ ಗೈಸ್, ಯಾವ್ದು ಹಾಕೊತೀನಂತ, ಯಾವ ಡ್ರೆಸ್ ಫಿಟ್ ಆಗುತ್ತೆ ಅಂತ ನೋಡೋಣ. ಡನ್ ಗೈಸ್, ಈ ಒಂದು ಬ್ಲೂ ಬ್ಲೂ ಶರ್ಟ್ ಪರ್ಫೆಕ್ಟ್ ಆಗಿದೆ. ಆ್ಯಕ್ಚುಲಿ ನನ್ನ ಸ್ಟಮಕ್ ಜಾಸ್ತಿ ಆಗಿದೆ, but blue blue shirt is fine guys. Next ಈ ಒಂದು ಬ್ಲ್ಯಾಕ್ ಟೀ ಶರ್ಟ್ ತೊಗೊಂಡಿದ್ದೀನಿ, ಕರೆಕ್ಟಾಗಿ ಫಿಟ್ ಆಗಿದೆ. Check it out guys. Total one two three three T shirts fit ಆಗಿದೆ ಗೈಸ್. ಫೈನಲಿ ಎಲ್ಲ ಡ್ರೆಸ್ ಶಾಪಿಂಗ್ ಮಾಡಾಯಿತು. ಆ್ಯಂಡ್ ಈ ಒಂದು ಶರ್ಟ್ ಸ್ವಲ್ಪ ಬೇಡ ಅಂತೀನಿ, ಇದು ಕ್ಯಾಪ್ ಇರೋ ಶರ್ಟ್, ಇದು ಬೇಡ, ಕ್ಯಾನ್ಸಲ್ ಮಾಡ್ತೀನಿ. ಆ್ಯಂಡ್ ಇದು ಎರಡು ಶರ್ಟ್ ಕರೆಕ್ಟಾಗಿದೆ. ಇದು ತುಂಬ ಫಿಟ್ ಆಗಿದೆ, ತುಂಬ ಟೈಟ್ ಆಗಿದೆ. ಇದನ್ನ ಕ್ಯಾನ್ಸಲ್ ಮಾಡ್ತೀನಿ, ಇದನ್ನ ಕ್ಯಾನ್ಸಲ್ ಮಾಡ್ತೀನಿ. Done guys. Next guys, billing ಮುಗಿಸಿದ್ಮೇಲೆ ಸಿಗ್ತೀನಿ. ಫೈನಲಿ ವೆಂಕಟೇಶ್ವರ ಗಾರ್ಮೆಂಟಿಂದ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಫೈನಲಿ ಗೈಸ್, ಇವತ್ತಿನ ಶಾಪಿಂಗ್ ಮುಗೀತು. ಸ್ವಲ್ಪ ಜಾಸ್ತಿನೇ ತೊಗೊಂಡೆ ಕ್ಲೋತ್ಸ್ನ, ಬಟ್ let's go guys. ಮನೆಗೆ vlog ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.